ಬಾಯಿಗಿಟ್ಟರೆ ಕರಗುವಂಥ ಲಡ್ಡು. ಟೆಕ್ಸ್ಚರ್ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂದರೆ ಸೂಪರ್ ಡೂಪರ್ ಆಗಿದೆ. ಇದಕ್ಕೆ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಏನೂ ಉಪಯೋಗಿಸಿಲ್ಲ, ಎಲ್ಲ ಮನೇಲಿರೋ ಐಟಮು. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಸ್ಟ್ ಆ್ಯಂಡ್ should. ಹೆಂಗಿದೆ ನೋಡಿ ಟೆಕ್ಸ್ಚರು, ಸೂಪರಾಗಿರುತ್ತೆ, ಬಾಯಿಗಿಟ್ಟರೆ ಕರ್ಗೋಗುತ್ತೆ. 1000 ರೂಪಾಯಿ ಕೆಜಿ ಇದು ಎಲ್ಲ ಸ್ವೀಟ್ ಶಾಪಲ್ಲಿ. ಯಾವ ಸ್ವೀಟು ಅಂತೀರಾ? ಬನ್ನಿ ಕ್ಲೋಸಪ್ ವ್ಯೂಲ್ಲಿ ಒಂದು ಸಲ ತೋರಿಸ್ತೀನಿ. ಸೊ ಸೂಪರ್ ಡೂಪರ್ ಆಗಿರೋ ಸ್ವೀಟ್ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಬೇಸನು ಮತ್ತು ರವೆ, ಅಂದರೆ ಚಿರೋಟಿ ರವೆ ಯೂಸ್ ಮಾಡ್ಕೊಂಡು ಮಾಡಿರೋ ಲಡ್ಡು. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತೀನಿ. ಇಲ್ಲೊಂದು ಅರ್ಧ ಕಪ್ಪಷ್ಟು ತುಪ್ಪ ತಗೊಂಡಿದ್ದೀನಿ. ಅರ್ಧ ಕಪ್ ತುಪ್ಪಕ್ಕೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಮತ್ತು ಅರ್ಧ ಕಪ್ಪಷ್ಟು ನಮ್ಮ ಚಿರೋಟಿ ರವೆ, ಅಂದರೆ ಉಪ್ಪಿಟ್ಟಿನ ರವೆನ ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡು ಚಿರೋಟಿ ರವೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಬಾಯಿಗಿಟ್ಟರೆ ಕರ್ಗೋಗುತ್ತೆ, ತುಂಬ ಈಸಿ ಮಾಡೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಇದು ಮಾಡಬೇಕಾದ್ರೆ ನಾನು ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಬಳಸಿಲ್ಲ. ಮತ್ತು ಹೇಗೆ ಸ್ವೀಟ್ ಆಯಿತು ಅಂತೀರಾ? ಅದೇ ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ನೀವು ತಿಳ್ಕೊಂಡು ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಎಲ್ಲ ಸ್ವೀಟ್ಗೂ ಅದನ್ನು ಬಳಸಿ, ಓಕೆನಾ? ಸೂಪರ್ ಡೂಪರ್ ಆಗಿರುತ್ತೆ ಟೇಸ್ಟು. ಆಮೇಲೆ ಇನ್ನೊಂದು, ಹೊಸಬ್ರು ಯಾರಾದರೂ ಇವತ್ತೇ ನೋಡ್ತಿದ್ದೀರಿ ನನ್ನ ಚಾನಲ್ನ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಈ ಲಡ್ಡು ಮಾಡೋದಕ್ಕೆ 4 ಲೆವೆಲ್ ಇದೆ. ಒಂದು ಲೆವೆಲ್ ಏನು ಗೊತ್ತಾ, ತುಪ್ಪ, ರವೆ ಮತ್ತು ಬೇಸನ್ನು, ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಬೇಕು. Step number 1. Step number 2 ಏನು ಅಂದರೆ, ನೋಡಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಈಗ ಸ್ವಲ್ಪ ಅದು ತುಪ್ಪ ರಿಲೀಸ್ ಆಗುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? Yes, step number 2. Step number 3 ಈಗ ಹೇಳ್ತೀನಿ ಬನ್ನಿ. ಆಮೇಲೆ ಇನ್ನೊಂದೇನು ಗೊತ್ತಾ, ನೀವು ಈ ಲಡ್ಡು ಮಾಡಿದ ತಕ್ಷಣ ಪ್ಲೀಸ್ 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 ಒಂದು ಲಡ್ಡು ನೀವು ಎತ್ತಿಟ್ಕೊಂಬಿಡಿ. ಯಾಕಂದರೆ ಇದು ಉರಿತಿದ್ರೆ ಅಕ್ಕಪಕ್ಕದವರೆಲ್ಲ ನಿಮ್ಮ ಮನೆಗೆ ಬಂದುಬಿಡ್ತಾರೆ, ಎಲ್ಲರಿಗೂ ಗೊತ್ತಾದರೆ ನೀವು ಸ್ವೀಟ್ ಮಾಡ್ತಿದ್ದೀರಾ ಅಂತ. ಇದು ಸ್ಟೆಪ್ ನಂಬರ್ 3. ಇನ್ನೂ ಒಂಚೂರು ರಿಲೀಸ್ ಆಯಿತು ತುಪ್ಪ. ಸ್ಟೆಪ್ ನಂಬರ್ 4 ನೋಡಿ, ಈಗ ತೋರಿಸಿನ ಫುಲ್ ಬಾಣಲಿ ಹರಟ್ಬಿಡುತ್ತೆ ನಮ್ಮ ತುಪ್ಪ. ಅಂದರೆ ಎಕ್ಸ್ಟ್ರಾ ತುಪ್ಪ ಹಾಕಕ್ಕೆ ಹೋಗ್ಬೇಡಿ, ಅರ್ಧ ಕಪ್ಪು ಸಾಕು, ನಾ ಹೇಳಿದ ಮೆಷರ್ಮೆಂಟೇ ಸಾಕು. ನೋಡಿ ಫುಲ್ ಬಾಣಲಿ ಹರಡುತ್ತಾ? ಎಸ್, ಇದನ್ನು ಆರಕ್ಕಿಟ್ಬಿಡೋಣ ಅಷ್ಟೇ. ಅಷ್ಟೇನಾ ಹೇಮ ಅಂತ? ಎಸ್, ಅಷ್ಟೇ. ಇದು ಆರಕ್ಕಿಟ್ಬಿಡಿ, ಓಕೆನಾ? ಏನು ಮಾಡೋಕ್ಕೋಗ್ಬೇಡಿ, ಇದೆಲ್ಲ ಕೆಲಸ ನೀವು ಸಿಮ್ಮಲ್ಲಿ ಮಾಡಬೇಕು, ಓಕೆನಾ? ನೆಕ್ಸ್ಟ್ ಆರಲಿ ಇದು, ಓಕೆ, ಚೆನ್ನಾಗಿ ಆರಲಿ, ಸ್ಟವ್ವಿಂದ ತೆಗೆದು ಪಕ್ಕಕ್ಕೆ ಇಟ್ಬಿಡಿ. ನೆಕ್ಸ್ಟ್ ಒಂದು ನಾನ್ ಸ್ಟಿಕ್ ಕಡಾಯಿಗೆ 1 ಕಪ್ಪಷ್ಟು ಸಕ್ಕರೆ, ಯಾಕಂದರೆ ಅರ್ಧ ಕಪ್ಪು ರವೆ ಮತ್ತು ಅರ್ಧ ಕಪ್ ಚಿರೋಟಿ ರವೆ ತೊಗೊಂಡಿದ್ದೀವಿ, ಅರ್ಧ ಕಪ್ ಬೇಸನ್ ತೊಗೊಂಡಿದ್ದೀವಲ್ವಾ. ಸೊ 1 ಕಪ್ ಸಕ್ಕರೆಗೆ 1/4 ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕು. ಏನು ಹೇಮಾ ಸಕ್ಕರೆ ಇಲ್ಲ ಅಂದ್ಬಿಟ್ಟು ಸಕ್ಕರೆ ತೊಗೊಂಡಿದ್ದೀಯ ಅಂತ? ಎಸ್, ನಾನು ಇದನ್ನು ಉಪಯೋಗಿಸ್ತಿಲ್ಲ, ಹೇಳ್ತೀನಿ ಬನ್ನಿ. ಸಕ್ಕರೆ ಎಲ್ಲ ಕರಗಿದ ಮೇಲೆ ಒಂದು ಅರ್ಧ ಚಮಚ ಅಥವಾ 1/4 ಚಮಚ ತುಪ್ಪ ಹಾಕ್ಕೊಳ್ಳಿ, ಗಟ್ಟಿ ಇರೋ ತುಪ್ಪ, not the liquid ಬೇಡ, ಗಟ್ಟಿ ತುಪ್ಪ ಹಾಕ್ಬಿಟ್ಟು ಒಂದು 2 ನಿಮಿಷ ಕೈಯಾಡಿ. ಫ್ರೆಂಡ್ಸ್, ಇದು ಆಗಿದೆಯೋ ಇಲ್ವೋ ಅಂತ ಹೆಂಗೆ ಗೊತ್ತಾಗೋದು ಅಂದರೆ, ಒಂದು ಚೂರು ತೆಗೆದು ಒಂದು ಕಪ್ಪಲ್ಲಿ ನೀರು ಹಾಕ್ಕೊಂಡು ನಮಗೆ ಟ್ರಾನ್ಸ್ಪರೆನ್ಸಿ ಬರಬೇಕು. ತೋರಿಸ್ತಾ ಇದ್ದೀನಿ ನೋಡಿ, ಈ ಹದಕ್ಕೆ ಬರಬೇಕು. ಕಾಣಿಸ್ತಾ ನಿಮಗೆ? ಎಸ್. ಈ ಬೂರಾ ಸಕ್ಕರೆನ ರೆಡಿ ಮಾಡಿಕೊಂಡು ರವೆ ಲಡ್ಡು, ಬೇಸನ್ ಲಡ್ಡು ಮತ್ತು ಇನ್ಯಾವ ಲಡ್ಡು ಮಾಡಿದ್ರೂ ಯೂಸ್ ಮಾಡ್ಬೋದು. ಎಸ್, ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಇಮ್ಮಿಡಿಯೇಟಾಗಿ ಒಂದು ತಟ್ಟೆಗೆ ಹಾಕೊಂಬಿಡೋಣ. ಎಣ್ಣೆ ಏನು ಸವರೋದು ಬೇಡ, ನಾರ್ಮಲ್ ಒಂದು ತಟ್ಟೆ ತೊಗೊಂಡು ಇದು ಬೇಗ ಬೇಗ ಮಾಡಬೇಕು. ಹೇಮಾ ನಾವು ಮಾಡೋಷ್ಟೊತ್ತಿಗೆ ಅದು ಗಂಟಾಗೋಯ್ತು ಹೇಮಾ ಅಂತ ಅನ್ನೋರಿಗೆ ಒಂದು ಸಿಂಪಲ್ ಟಿಪ್ ಕೊಡ್ತೀನಿ ನೋಡಿ. ಇದನ್ನು ಎಷ್ಟಾಗುತ್ತೋ ಅಷ್ಟು ಸ್ಮ್ಯಾಶ್ ಮಾಡ್ಕೊಳ್ಳಿ ಸ್ಪೂನಲ್ಲಿ. ಇಲ್ವಾ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದನ್ನು ಹೇಳ್ತೀನಿ ಏನು ಮಾಡಬೇಕು ಅಂತ. ನಾನಿಲ್ಲಿ ಮಾಡೋಷ್ಟೊತ್ತಿಗೆ ಕೆಲವೊಂದು ಗಂಟಾಯಿತು, ಕೆಲವೊಂದು ಇದಾಯಿತು, ಪೌಡ್ರ್ ಆಯಿತು. ಓಕೆನಾ? ಇದನ್ನು ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಬೂರಾ ಸಕ್ಕರೆನ ಒಂದು ಚಟ್ನಿ ಜಾರ್ಗೆ ಹಾಕ್ಕೊಂಡು ಒಂದು 2-3 ಏಲಕ್ಕಿನ ಅದರೊಳಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫೈನ್ ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಹೆಂಗೋ ನಮ್ಮ ಮಿಕ್ಸ್ಚರು ಬೇಸನ್ನು, ಸೂಜಿ ಮತ್ತು ತುಪ್ಪದ್ದು ಆರಿದೆ. ಓಕೆನಾ? ಅದು ಆರಿದ್ಮೇಲೆ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಉಂಡೆ ಆಕಾರಕ್ಕೆ ಕಟ್ಟಿದ್ರೆ ಬಾಯಲ್ಲಿ ನೀರು ಬಂದ್ಬಿಡುತ್ತೆ. ನಮ್ಮ ಮನೇಲಿ 5 ಉಂಡೆ ಆಯಿತು, ನನಗೆ ಕಾಲು ಭಾಗದ ಉಂಡೆ ಸಿಕ್ತು. ಯಾಕಂದರೆ ನನ್ನ ಮಕ್ಕಳು ಅದನ್ನು ಖಾಲಿ ಮಾಡಿಬಿಟ್ರು. ಸೂಪರ್ ಡೂಪರ್ ಆಗಿದೆ ಅಮ್ಮ ಅಂತ ಹೇಳ್ತಾಯಿದ್ರು. ಟೆಕ್ಸ್ಚರ್ ನೋಡಿರಿ, ಸಖತ್ತಾಗಿರುತ್ತೆ. ಈ ಸಲ ಹಬ್ಬಕ್ಕೆ ಗ್ಯಾರಂಟಿ ನೀವು ಇದು ಮಾಡಲೇಬೇಕು. ಮಾಡಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಹೆಂಗಿತ್ತು ಅಂತ. ಹಬ್ಬಕ್ಕೆ ಮುಂಚೆ ಒಂದು ಸಲ ಮಾಡಿ ನೋಡಿರಿ, ಕರೆಕ್ಟಾಗಿ ಬರಲಿಲ್ಲ ಅಂದರೆ ನಂಗೆ ಕಮೆಂಟ್ಸ್ ಹಾಕಬೇಕಲ್ಲ ನೀವು, ಹೇಮಾ ಇದು ಕೆಟ್ಟೋಯ್ತು, ಇದು ಇನ್ನೊಂದು ಸಲ ಹೇಳು ಅಂತ ಹೇಳಬೇಕಲ್ಲ. ಸೊ ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸುತ್ತೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದು ಟೆಕ್ಸ್ಚರ್ ನೋಡಿ ಸೂಪರಾಗಿರುತ್ತೆ. ನಾರ್ಮಲ್ ಸಕ್ಕರೆಗೂ ಬೂರಾ ಸಕ್ಕರೆಗೂ ತುಂಬ ವ್ಯತ್ಯಾಸ ಇದೆ. ನೋಡೋಕ್ಕೆ ಎರಡೂ ಒಂದೇ, ಬಟ್ ತಿನ್ನುವಾಗ ನಿಮಗೆ ಟೇಸ್ಟಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತ. ಈ ಸೂಪರ್ ಡೂಪರ್ ರೆಸಿಪಿನ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಬೇಕು. ಓಕೆನಾ? ನಾನು ಹೊರಡಲಾಂಗಿದೆ. Thank you for watching. ನಮಸ್ತೆ.